ಕಾಗವಾಡ ಮತಕ್ಷೇತ್ರದ ಮದಭಾವಿ ಗ್ರಾಮದ ಘೋರ್ಪಡೆ ಸರ್ಕಾರ ಮನೆತನದ ಮೇಲೆ ಕೆಲ ಸಮಾಜದ ಕಂಟಕರು ಅವಹೇಳನಕಾರಿಯಾಗಿ ಕೆಲ ಮರಾಠಿ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟಿಸಿ ಮನೆತನಕ್ಕೆ ಮಸಿ ಬಳಿಯುವ ಕಾರ್ಯ ಮಾಡಿದ್ದು, ಕೂಡಲೇ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ದೌಲತ್ರಾವ್ ಘೋರ್ಪಡೆ ಹಾಗೂ ಖಂಡೇರಾವ್ ಘೋರ್ಪಡೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಮಂಗಳವಾರ ಮದಭಾವಿ ಗ್ರಾಮದ ತಮ್ಮ ನಿವಾಸದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು. ಘೋರ್ಪಡೆ ಮನೆತನ ಛತ್ರಪತಿ ಶಿವಾಜಿ ಮಹಾರಾಜರ ವಂಶವಾಗಿದ್ದು, ನಮ್ಮ ಮನೆತನದ ಹಿರಿಯರು ಸುಮಾರು ಹದಿನೆಂಟುನೂರು ಎಕರೆ ಜಮೀನನ್ನ ಶಿಕ್ಷಣ, ಆಸ್ಪತ್ರೆ, ದಲಿತ ಕುಟುಂಬಗಳಿಗೆ ಆಶ್ರಯ ಮನೆಗಳನ್ನ ನಿರ್ಮಿಸೋಕೆ ದಾನವಾಗಿ ನೀಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಅಜ್ಜನವರಾದ ಖಂಡೇರಾವ್ ಘೋರ್ಪಡೆ ಹಾಗೂ ಸರ್ಕಾರ ಹಾಗೂ ತಂದೆಯವರಾದ ದಿವಂಗತ ನರಸಿಂಹರಾವ್ ಘೋರ್ಪಡೆ ಸರ್ಕಾರ ಅವರು ಮದಭಾವಿ, ಸಿದ್ದೇವಾಡಿ, ವಿಷ್ಣುವಾಡಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ತಮ್ಮ ಜಮೀನುಗಳನ್ನು ಭೂದಾನ ಮಾಡಿದ್ದಾರೆ ಎಂದರು.
ನಾಲ್ಕೂವರೆ ನೂರು ವರ್ಷದ ಇತಿಹಾಸ ಇದ್ದದ ಮಣಿತಾಣದಿಂದ ಇಲ್ಲಿ ಸಿಕ್ಕಿರೋ ಹದಿನೆಂಟು ನೂರು ಎಕರೆ ಜಮೀನದ ಸಂಸ್ಥಾನ ಮೇಲೆ ಬಂದ ನಂತರ ನಮ್ಮ ಕುಟುಂಬದಿಂದ ಸಾಮಾಜಿಕಕ್ಕೂ ಶೈಕ್ಷಣಿಕಕ್ಕೂ ಹಾಗೂ ಆರ್ಥಿಕವಾಗಿ ಈ ಸಮಾಜ ಈ ಸಮಾಜದೋಸ್ಕರ ಏನು ಕೊಡ ಕೊಡುಗೆ ಕೊಡಬೇಕಾಗಿದ್ದಿತ್ತು, ಆ ಪ್ರಕಾರ ಸುಮಾರು ಐದುನೂರು ಎಕರೆ ಜಮೀನವನ್ನು ನಮ್ಮ ತಂದೆಯವರು ದಾನ ಮಾಡಿದ್ದಿದೆ. ಇಷ್ಟು ಇದ್ದ ನಂತರ ಕೆಲವೊಂದು ಸಮಾಜ ಕಂಟಕರು ಹದಿನೈದು ಡಿಸೆಂಬರ್ಗೆ ಕೆಲವೊಂದು ಮರಾಠಿ ಪೇಪರ್ನಲ್ಲಿ ನನ್ನ ಮಣಿತಾನ ಹರಾಜು ಹಾಕುವೋಸ್ಕರ ನನ್ನ ಮಣಿತಾಣಕ್ಕೆ ಚ್ಯುತಿ ಆಗುವಂಗ ಲೇಖನ ಬರೆದು ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ಒಂದು ಪೇಪರ್ ಬರೆದದಕ್ಕೆ ನಮ್ಮ ತಾಯಿಯವರು ಅದನ್ನೆಲ್ಲ ಓದಿ ನೊಂದ್ಕೊಂಡು ಅವರು ಸಾವಕ್ಕೆ ಬಲಿಪಟ್ಟರು, ತೀರ್ಕೊಂಡ್ರು. ಮದಭಾವಿ ಗ್ರಾಮದಲ್ಲಿ ಜಕ್ರಟಿ ಅಂತ ಒಂದು ಊರಲ್ಲಿ ಸರ್ವೆ ನಂಬರ್ ಆರುನೂರ ಇಪ್ಪತ್ತ್ಮೂರರಲ್ಲಿ ನಮ್ಮ ಅಜ್ಜನಾದ ಅವ್ರ ಪಾಲಿಗೆ ಬರ್ತಕ್ಕದ್ದಂಥ ಒಂದೆರಡು ಅಂಶ ಹಿಸ್ಸೆಯಲ್ಲಿ ಒಂದು ನಾಲ್ಕು ಅಂಶ ಹಿಸ್ಸೆಯನ್ನು ಖರೀದಿ ಪತ್ರ ಪ್ರಕಾರ ಖರೀದಿ ಕೊಟ್ಟದಿದ್ದು ಕೂಡ ನಲವತ್ತಾರು ಎಕರೆ ನಮ್ಮ ಅಜ್ಜವ್ರ ಪಾಲಿಗೆ ಬಂದದ್ದು. ಅದರಲ್ಲಿ ಒಂದು ನಾಲ್ಕು ಅಂಶ ಹನ್ನೊಂದೂವರೆ ಎಕರೆ ಇದ್ದದ್ದ ಅವರು ಒಂದು ನಾಲ್ಕು ಅಂಶ ಅಂತ ಹೇಳಿ ತಲಾಟಿಯವರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಡೈರಿ ಹಾಕಿದ್ರು ಕೂಡ ಇಸ್ವಿ ಎರಡು ಸಾವಿರವರೆಗೆ ಆ ಬಜಬಳೆಯವರು ಖರೀದಿ ತಗೊಂಡವ್ರ ಹೆಸರಿಗೆ ಇಪ್ಪತ್ತ್ಮೂರು ಎಕರೆ ಅಂತ ಇಲ್ಲದೇ ಇಲ್ಲ. ಎರಡು ಸಾವಿರ ಇಸ್ವಿಯಲ್ಲಿ ಕಂಪ್ಯೂಟರೈಸ್ ಆಗುವಾಗ ಇಪ್ಪತ್ತ್ಮೂರು ಎಕರೆ ಅಂತ ತಪ್ಪು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಅದನ್ನು ಬರೋದು. ಈವಾಗ ಇಪ್ಪತ್ತ್ಮೂರು ಎಕರೆ ಜಮೀನು ನಮ್ಮದದ ಅಂತ ಅವ್ರು ಇವಾಗ ಪೇಪರ್ಕ್ಕೆ ನ್ಯೂಸನ್ನು ಕೊಟ್ಟಿದ್ದಾರೆ. ನ್ಯೂಸ್ ಕೊಟ್ಟು ಮತ್ತೆ ನಮ್ಮ ಮೇಲೆ ಎಫ್ ಐ ಆರ್ ಹರಿದಿದ್ದಾರೆ.
ಇಂತಹ ಸಮಾಜ ಸೇವೆಯ ಹಿನ್ನೆಲೆಯುಳ್ಳ ನಮ್ಮ ಮನೆತನ ಜಕ್ಕಾರಟಿ ಗ್ರಾಮದ ತಮ್ಮ ಪಾಲಿಗೆ ಬಂದಿರುವ ನಲವತ್ತಾರು ಎಕರೆ ಕ್ಷೇತ್ರದ ಪೈಕಿ ಹನ್ನೊಂದು ಎಕರೆ ಕ್ಷೇತ್ರವನ್ನ ಲಿಂಬಾಜಿ ಸಾಧು ಬಜಬಳೆ ಇವರಿಗೆ ನಮ್ಮ ಅಜ್ಜನವರಾದ ಕಂಠೀರಾವ್ ಖರೀದಿ ನೀಡಿದ್ದಾರೆ. ಆದರೆ ಸನ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಹನ್ನೊಂದು ಎಕರೆ ಖರೀದಿ ಇದ್ದದನ್ನ ಬದಲಾವಣೆ ಮಾಡಿ ಇಪ್ಪತ್ಮೂರು ಎಕರೆ ಖರೀದಿ ನೀಡಿದ್ದೇವೆ ಎಂದು ಸುಳ್ಳು ದಾಖಲೆ ಸೃಷ್ಟಿಸಿದ್ದು ಮಾಹಿತಿ ತಡವಾಗಿ ನಮಗೆ ತಿಳಿಸಿದೆ. ಈ ಕುರಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಕಂದಾಯ ಇಲಾಖೆಯಲ್ಲಿ ತಕರಾರು ದಾಖಲಿಸಿ ನಮ್ಮ ಬಳಿ ಇರುವ ದಾಖಲೆ ನೀಡಿದಾಗ ತಹಶೀಲ್ದಾರರು ಕೇವಲ ಹನ್ನೊಂದು ಎಕರೆ ಕ್ಷೇತ್ರ ಮಾತ್ರ ಖರೀದಿ ಆದ ಬಗ್ಗೆ ನಿರ್ಣಯ ನೀಡಿದ್ದು, ಅವರ ವಿರುದ್ಧ ನೀಡಿದ ಮೇಲ್ಮನವಿಗೆ ತಡೆಯಾಜ್ಞೆ ಕೂಡ ನೀಡಿದ್ದು ಇರುತ್ತೆ. ಈಗ ಜಿಲ್ಲಾಧಿಕಾರಿಗಳ ಮುಂದೆ ಈ ಪ್ರಕರಣ ಇದ್ದು, ಈ ಮೊದಲು ಜೂನ್ ಎರಡ್ ಸಾವಿರದ ಆರರಲ್ಲಿ ಕೆಲ ಮರಾಠಿ ಪತ್ರಿಕೆಯಲ್ಲಿ ತಪ್ಪು ಸುದ್ದಿ ಪ್ರಕಟಿಸಿದ್ದರಿಂದ ನಮ್ಮ ಮನೆತನದ ಪ್ರತಿಷ್ಠೆಗೆ ಧಕ್ಕೆಯಾಗಿತ್ತು. ಇದರಿಂದ ಮನನೊಂದ ನಮ್ಮ ತಾಯಿ ಉಜ್ವಲಾದೇವಿ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದ್ರು. Vijaya Mahantesh Arkeri, K M M Kannada news, Kagwad.